ಇವತ್ತಿನ ಪೊಲಿಟಿಕಲ್ ಇನ್ಸೈಟ್ ಸ್ಕೂಪ್ ನಮ್ಮಲ್ಲಿ ಮಾತ್ರ ಸುದ್ದಿಯಲ್ಲಿ ಇಷ್ಟು ದಿನಗಳ ಕಾಲ ಅಂದ್ರೆ ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಬೆಳಕಿಗೆ ಬರೋಕ್ ಮುಂಚೆ ಕಾಂಗ್ರೆಸ್ ಪಾಳಯದಲ್ಲಿರ್ತಕ್ಕಂಥ ಭಿನ್ನಮತದ್ದೇ ಸುದ್ದಿ. ಮುಖ್ಯಮಂತ್ರಿ ಕುರ್ಚಿ, ಉಪಮುಖ್ಯಮಂತ್ರಿ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಕುರ್ಚಿ, ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಬಣ. ಆದ್ರೆ ಈ ಬಣ ಬಡಿದಾಟ ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಅಲ್ಲ, bjp ಪಾಳ್ಯದಲ್ಲೂ ಇದೆಯಾ? ಈಗೊಂದು ಅನುಮಾನ ಹುಟ್ಟಿಸುವಂತಹ ಘಟನೆ ನಡೆದಿದೆ. ನಾಯಕರ ಜಗಳ ಬಿಜೆಪಿಯಲ್ಲೂ ಕೂಡ ಕೋಲಾಹಲಕ್ಕೆ ಕಾರಣವಾಗುವ ಸಾಧ್ಯತೆ. ಪ್ರತಿಪಕ್ಷ ನಾಯಕರ ವಿರುದ್ಧವೇ ಸಿಡಿದೆದ್ದಿದ್ದಾರೆ ಬಿಜೆಪಿಯ ಶಾಸಕ. ಬಿಜೆಪಿಯ ಶಾಸಕಾಂಗ ಸಭೆಯಲ್ಲಿ ಭಿನ್ನಮತ ಸ್ಫೋಟವಾಗಿದೆ. republic kannada ಕ್ಕೆ ಸಿಕ್ಕಿರುವಂತಹ ಇನ್ಸೈಡ್ ಮಾಹಿತಿ ಇದು. ಆಗಿದ್ದೇನು, ಯಾರ ನಡುವೆ ಭಿನ್ನಾಭಿಪ್ರಾಯ, ಹಾಗೆ ಮುನಿಸು, ಯಾರು ಮಾತನಾಡಿದ್ರು, ಯಾರ ವಿರುದ್ಧ ಗಮನಿಸ್ತಾ ಹೋಗೋಣ. ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ bjp ಹೋರಾಟವನ್ನ ರೂಪಿಸ್ತಿಲ್ಲ. ಇನ್ಫ್ಯಾಕ್ಟ್ ನಿನ್ನೆ ಸಂಜೆ 7 ಗಂಟೆಗೆ ಮಹಾಭಾರತ ಚರ್ಚಾ ಕಾರ್ಯಕ್ರಮದಲ್ಲೂ ಕೂಡ ಇದೇ ವಿಚಾರ. ಬಿಜೆಪಿಯ ವಕ್ತಾರರು ಸುತಾರಾಮ್ ಒಪ್ಲಿಕ್ಕೆ ಸಿದ್ಧರಿರಲಿಲ್ಲ. ಆದ್ರೆ ನಮಗೆ ಲಭ್ಯವಾಗಿರುವ ಮಾಹಿತಿ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರದೇ ಪಕ್ಷದ ಶಾಸಕರು ಕೂಡ ಇದೇ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಅನೇಕ ಹಗರಣಗಳು ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಾಕ್ಲಿಕ್ಕೆ ಸತತವಾದ ಅವಕಾಶಗಳಿದೆ. ಆದ್ರೂ ಕೂಡ ಪರಿಣಾಮಕಾರಿಯಾದ ಹೋರಾಟ bjp ಪಾಳ್ಯದಿಂದ ಆಗ್ತಿಲ್ಲ ಅನ್ನೋ ಅಸಮಾಧಾನವನ್ನ ಸ್ವಪಕ್ಷೀಯ ಶಾಸಕರೇ ಪ್ರಸ್ತಾಪ ಮಾಡಿದ್ದಾರೆ. ಕೇವಲ ಇಷ್ಟು ಮಾತ್ರವಲ್ಲ, ಪಕ್ಷದ ಒಳಗಿರುವ ಇತರೆ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಏಕಪಕ್ಷೀಯವಾದ ನಿರ್ಧಾರಗಳನ್ನ ಹೋರಾಟದ ಸಂದರ್ಭದಲ್ಲೂ ಕೂಡ ತೆಗೆದುಕೊಳ್ಳಲಾಗ್ತಿದೆ ಅನ್ನೋ ಅಸಮಾಧಾನ ಶಾಸಕಾಂಗ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. bjp ಹೋರಾಟದ ಬಗ್ಗೆ bjp ಶಾಸಕರಲ್ಲೇ ಅತೃಪ್ತಿ. ಅಶೋಕ್ ವಿರುದ್ಧ, ವಿರೋಧ ಪಕ್ಷದ ನಾಯಕ ಅಶೋಕ್ ವಿರುದ್ಧ SR Vishwanath ಅಸಮಾಧಾನವನ್ನ ಹೊರಹಾಕಿದ್ದಾರೆ. ವಿಶ್ವನಾಥ್ ಆರೋಪ ಮಾಡಿದ ಬೆನ್ನಲ್ಲೇ ಪ್ರತಿಪಕ್ಷ ನಾಯಕ ಅಲರ್ಟ್ ಆದ್ರು, ಎದ್ದು ನಿಂತರು ಅಶೋಕ್ ಅವರು. ಹೀಗೆಲ್ಲ ಒಬ್ರ ಮೇಲೊಬ್ರು ಆರೋಪ ಮಾಡ್ಕೊಂಡಿರೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಕುಳಿತು ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಣ, ಎಲ್ಲವನ್ನ ಚರ್ಚೆ ಮಾಡೋಣ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ. ಶಾಸಕಾಂಗ ಸಭೆಯಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಈ ರೀತಿಯಾಗಿ ಜಪಿಸಿದ್ದಾರೆ ಆರ್ ಅಶೋಕ್. ಅಲ್ಲಿಗೆ bjp ಒಳಗೂ ಕೂಡ ಅಸಮಾಧಾನ ಸಣ್ಣದಾಗಿ ಹೊಗೆ ಆಡ್ಲಿಕ್ಕೆ ಪ್ರಾರಂಭ ಆಗಿದೆ ಅನ್ನೋ ಸೂಚನೆಗಳು ಲಭ್ಯವಾಗ್ತಾ ಇದೆ. ಮತ್ತೊಂದು ಸುದ್ದಿ ಕಡೆ ಗಮನ ಕೊಡೋಣ. ಬಿಜೆಪಿಯಲ್ಲಿ ಕಾಂಗ್ರೆಸ್ನಂತೆಯೇ ಕೆಲವೊಂದಷ್ಟು ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಕಾಂಗ್ರೆಸ್ನಲ್ಲಿ ಇತ್ತೀಚೆಗಷ್ಟೇ ಸತ್ಯಶೋಧನಾ ಸಮಿತಿಯೊಂದು ಕೇಂದ್ರದಿಂದ, ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ನಿಂದ ಬಂದು ಲೋಕಸಭೆಯ ಸೋಲಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಸತ್ಯಶೋಧನೆ ಮಾಡಲಿಕ್ಕೆ ಮುಂದಾಗಿತ್ತು. ಆಗ ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳಿದ್ದು, ಒಳ ಏಟಿನಿಂದಾಗಿಯೇ ಪಕ್ಷಕ್ಕೆ ಸೋಲಾಗಿದೆ ಅಂತ. ಇದು ಕೇವಲ ಕಾಂಗ್ರೆಸ್ನ ಕಥೆಯಲ್ಲ, ಬಿಜೆಪಿಯಲ್ಲೂ ಕೂಡ ಇಂಥದ್ದೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಬಿಜೆಪಿಯಲ್ಲೂ ನಡೀತಿದ್ಯಾ ಹೊಂದಾಣಿಕೆ ಪಾಲಿಟಿಕ್ಸ್ ಅನ್ನೋ ಅನುಮಾನ. ಕಾಂಗ್ರೆಸ್ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಕೂಡ ಆಂತರಿಕ ಕಾದಾಟ ಶುರುವಾಗಿದೆಯಾ? ದಾವಣಗೆರೆಯಲ್ಲಿ ಬಿಜೆಪಿ ಸೋಲಿನ ಬಿಗ್ ಅಪ್ಡೇಟ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ಆ ಸೀಕ್ರೆಟ್ ಸ್ಫೋಟಗೊಂಡಿದೆ. ಅದರಲ್ಲೂ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರ ಎದುರಲ್ಲೇ ಈ ಸತ್ಯದ ಬಾಂಬ್ ಬ್ಲಾಸ್ಟ್ ಆಗಿದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಸ್ಫೋಟವಾದ ಆ ಸೋಲಿನ ಸೀಕ್ರೆಟ್ ಬಾಂಬ್ ಯಾವುದು? ದಾವಣಗೆರೆಯಲ್ಲಿ ಬಿಜೆಪಿ ಸೋಲು ಯಾಕಾಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೆದಿದೆಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗಿರದೆ ಈ ಹೇಳಿಕೆ. ಹೊಂದಾಣಿಕೆ ರಾಜಕಾರಣದಿಂದಾಗಿಯೇ ದಾವಣಗೆರೆಯಲ್ಲಿ ಸೋಲು ಕಾಣಬೇಕಾಯಿತು. ಶಾಸಕಾಂಗ ಸಭೆಯಲ್ಲೇ ಹೊರಬಂದ ಮತ್ತೊಂದು ಆರೋಪ. ಅದರಲ್ಲೂ ನಾಯಕರ ಸಮ್ಮುಖದಲ್ಲಿ ಘಂಟಾಘೋಷವಾಗಿ ಶಾಸಕರು ಈ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಸ್ವಪಕ್ಷೀಯರ ವಿರುದ್ಧವೇ ಗುಡುಗಿದ್ದಾರೆ ಶಾಸಕ ಬಿಪಿ ಹರೀಶ್. ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಕಾಲ ಬಿಸಿ ಬಿಸಿ ಚರ್ಚೆ ಕೂಡ ನಡೆದು ಹೋಗಿದೆ. ಯಾವಾಗ ವಿಚಾರ ತಾರಕಕ್ಕೇರ್ತಿದೆ ಅನ್ನೋದ್ರ ಅರಿವಾಯ್ತು. ಈಗ ಬೇಡ, ಈ ವಿಚಾರವನ್ನ ಮುಂದೆ ಮಾತನಾಡೋಣ. ಇದೇ ತಿಂಗಳ 22ನೇ ತಾರೀಕು ಸಭೆ ನಡೆಸಲಾಗುತ್ತಲ್ಲ, ಆ ಸಭೆಯಲ್ಲಿ ಮಾತನಾಡಿ, ನಿಮ್ಮ ಹತ್ರ ಏನೆಲ್ಲ ಅಂಶಗಳಿದೆ, ಏನೆಲ್ಲ ಸತ್ಯಗಳು ನಿಮ್ಮ ಬಳಿಯಲ್ಲಿ ಗೊತ್ತಾಗಿದೆ ಅದೆಲ್ಲವನ್ನ ಕೂಡ ಅವತ್ತು ಹೇಳಿ, ಅವತ್ತು ಸೋಲು ಗೆಲುವು ತಪ್ಪು ಒಪ್ಪಿನ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳುವ ಮೂಲಕ ಶಾಸಕ ಬಿಪಿ ಹರೀಶ್ ಅವರನ್ನ ಸಮಾಧಾನ ಪಡಿಸುವ ಪ್ರಯತ್ನಕ್ಕೆ ಬಿವೈ ವಿಜಯೇಂದ್ರ ಮುಂದಾಗಿದ್ದಾರೆ. ಅಲ್ಲಿಗೆ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಯಾವುದೇ ಹೋರಾಟವೂ ಕೂಡ ತಾರ್ಕಿಕ ಅಂತ್ಯದತ್ತ ಹೋಗ್ತಾ ಇಲ್ಲ ಅನ್ನೋ ಅಸಮಾಧಾನ ಒಂದ್ ಕಡೆ. ಮತ್ತೊಂದ್ ಕಡೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋಲಾಗ್ಲಿಕ್ಕೂ ಕೂಡ ಒಳ ಏಟೆ ಕಾರಣ ಅನ್ನೋ ಅಸಮಾಧಾನ. ಬಿಜೆಪಿ ಪಾಳ್ಯದಲ್ಲೂ ಕೂಡ ಎಲ್ಲವೂ ಸರಿಯಿಲ್ಲ ಅನ್ನೋದಕ್ಕೆ ಈ ಎರಡು ಘಟನೆಗಳು, ಶಾಸಕಾಂಗ ಸಭೆಯಲ್ಲಿ ನಡೆದಂತಹ ಎರಡು ಪ್ರಸಂಗಗಳು ಸಾಕ್ಷಿಯಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶ್ರೀಪಾದ್ ಪಾಟೀಲ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಪಾದ, ಶಾಸಕಾಂಗ ಸಭೆಯಲ್ಲಿ ನಡೆದ ಎರಡು ಘಟನೆ, ಒಂದು ಹೋರಾಟ ಫಲಶ್ರುತಿ ನೀಡ್ತಾ ಇಲ್ಲ, ವಿಶ್ವಾಸದ ಕೊರತೆ ಇದೆ ನಾಯಕರ ನಡುವೆ. ಮತ್ತೊಂದು ಕಡೆ ಸೋಲಿನ ಪರಾಮರ್ಶೆ ಸಂದರ್ಭದಲ್ಲೂ ಕೂಡ ಒಳ ರಾಜಕೀಯದ ಆರೋಪ.
ಸ್ಮಿತಾ, ನಾವು ಗಮನಿಸ್ತಾ ಇದ್ದೀವಿ, ಇಲ್ಲಿ ವಿರೋಧ ಪಕ್ಷದವರು ಆಡಳಿತ ಪಕ್ಷದ ವಿರುದ್ಧ ಸಮರ ಸಾರುವ ರಣತಂತ್ರವನ್ನ ರೂಪಿಸೋದಕ್ಕೆ ಸಭೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ದುರಾದೃಷ್ಟವಶಾತ್ ಇಲ್ಲಿ ಆಗಿದ್ದೇ ಬೇರೆ. ಆಡಳಿತ ಪಕ್ಷದ ವಿರುದ್ಧ ಯಾವ ರೀತಿ ನಾವು ಫೈಟ್ ಮಾಡಬೇಕು ಅಂತ ರಣತಂತ್ರ ರೂಪಿಸೋದರ ಬದಲಿ ಸ್ವಪಕ್ಷದ ನಾಯಕರುಗಳು ತಮ್ಮ ತಮ್ಮ ನಡುವೆ ಕಚ್ಚಾಟ ಮಾಡೋದಕ್ಕೆ ಈ ಶಾಸಕಾಂಗ ಪಕ್ಷದ ಸಭೆ ಸಾಕ್ಷಿಯಾಗಿದೆ ಅನ್ನುವಂತಹ ವಿಚಾರಗಳು ಈಗ ಬಿಜೆಪಿಯ ಉನ್ನತ ಮೂಲಗಳಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಬಹಳ ಮುಖ್ಯವಾಗಿ SR Vishwanath ಅವರು r Ashok ವಿರುದ್ಧ ಡೇ ಫಸ್ಟ್ ಇಂದ ವಿರೋಧ ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿರುವಂತವರು ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನುವಂತಹ ಪದದಿಂದ ತುಂಬಾ ದೂರ ಇರಬೇಕು. ಆದ್ರೆ ಅದು ಆಗ್ತಾ ಇಲ್ಲ. ಅಗ್ರೆಸಿವ್ ಲೀಡರ್ಶಿಪ್ ಕೊರತೆ ನಮ್ಮಲ್ಲಿ ಎದ್ದು ಕಾಣ್ತಾ ಇದೆ ಅನ್ನುವಂತಹ ಅಸಮಾಧಾನ ಈಗ SR Vishwanath ಅವರಿಂದ ಕೇಳಿ ಬರ್ತಾ ಇದೆ. ಹೋರಾಟವನ್ನ ಮಾಡೋದಕ್ಕೆ ಸಾಕಷ್ಟು ಅಸ್ತ್ರಗಳು ಸಿಕ್ಕಿದೆ, ಆದ್ರೆ ಆ ಅಸ್ತ್ರಗಳ ಸದುಪಯೋಗ ಆಗ್ತಾ ಇಲ್ಲ. ನಮ್ಮ ವಿರುದ್ಧ ಇರುವಂತವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಬ್ಬ ಸಾಮಾನ್ಯ ನಾಯಕ ಅಲ್ಲ. ಕೇವಲ ಪೇಪರ್ ಕಟ್ಟಿಂಗ್ಗಳನ್ನ ಹಿಡ್ಕೊಂಡು ನಾವು ಧ್ವನಿ ಎತ್ತಿದ್ರೆ ಆಗೋದಿಲ್ಲ. ದಾಖಲೆಗಳ ಮೂಲಕ ಸಿದ್ದರಾಮಯ್ಯ ಅವರನ್ನ ಕಟ್ಟಿ ಹಾಕುವಂತಹ ಕೆಲಸ ಆಗ್ಬೇಕಾಗಿದೆ. ಆದ್ರೆ ನಮ್ಮ ವಿಪಕ್ಷ ನಾಯಕರು ಮಾಡ್ತಾ ಇರೋದು ಏನು ಅನ್ನುವಂತಹ ಪ್ರಶ್ನೆಯನ್ನ ಮಾಡುವ ಮೂಲಕ SR Vishwanath ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ವಿಚಾರಗಳು ಗೊತ್ತಾಗ್ತಾ ಇದೆ. ಇದರ ಜೊತೆಗೆ ಮೂಡ ಹಗರಣ ಆಗಿರಬಹುದು, ವಾಲ್ಮೀಕಿ ನಿಗಮ ಭ್ರಷ್ಟಾಚಾರ ವಿಚಾರ ಆಗಿರಬಹುದು, ಬೆಲೆ ಏರಿಕೆ ವಿಚಾರ ಆಗಿರಬಹುದು, ದರ ಏರಿಕೆ ವಿಚಾರ, ಇಷ್ಟೆಲ್ಲ ವಿಚಾರಗಳಿದ್ರು ಕೂಡ ಯಾವುದನ್ನು ಒಂದು ಕರೆಕ್ಟ್ ಆಗಿ ತೆಗೆದುಕೊಂಡು ಸೀರಿಯಸ್ ಆಗಿ ತೆಗೆದುಕೊಂಡು ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗ್ತಾ ಇಲ್ಲ. ವಿಪಕ್ಷ ನಾಯಕ ಅನ್ನುವಂಥ ಫಾರ್ಮಾಲಿಟಿಗೋಸ್ಕರ ಕೇವಲ ನಾವು ಹೋರಾಟ ಮಾಡಿದ್ರೆ ಆಗ್ಲಿಲ್ಲ. ಆಡಳಿತ ಪಕ್ಷದ ಚಳಿ ಬಿಡಿಸುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಾದಂತ ಸಂದರ್ಭ ಬಂದಂತ ಅಸ್ತ್ರಗಳಿದೆ ನಮ್ಮ ಹತ್ರ. ಮೂಡ ಹಗರಣ ಚಿಕ್ಕ ಹಗರಣ ಅಲ್ಲ. ನಾವು ಪ್ರಬಲ ಹೋರಾಟ ಮಾಡಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೇಳಬಹುದು. ಆದ್ರೆ ಏನಾಗ್ತಾ ಇದೆ ಅನ್ನೋಂಥ ಪ್ರಶ್ನೆಯನ್ನ SR Vishwanath and team ಮಾಡಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಇನ್ನು ಮತ್ತೊಂದ್ ಕಡೆ BP Harish ವಿಚಾರಕ್ಕೆ ಬಂದ್ರೆ ವಿಜೇಂದ್ರ ಅವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ದಂತೆ ವಿಜೇಂದ್ರ ಅವರು ನೇರವಾಗಿ BP ಹರೀಶ್ಗೆ ಪ್ರಶ್ನೆ ಮಾಡಿದ್ರಂತೆ, ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿಗೆ ಎಷ್ಟು ಮತಗಳನ್ನ ಕೊಡಿಸಿದ್ರಿ ನೀವು ಅಂತ. ಇವೆಲ್ಲ ಬಿಡಿ, 22ನೇ ತಾರೀಕು ಸಭೆ ಇದೆ, ಅವಾಗ ನಾವೆಲ್ಲವನ್ನು ಮಾತಾಡೋಣ ಅನ್ನುವಂತಹ ಮಾತನ್ನ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಹೇಳಿದ್ರಂತೆ. ಆದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನ ವಿಚಾರವನ್ನು BP Harish ಪ್ರಸ್ತಾಪ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಷ್ಟೇ ವಿರೋಧವನ್ನ ವ್ಯಕ್ತಪಡಿಸಿದ್ರು ಗಾಯತ್ರಿ ಸಿದ್ದೇಶ್ವರ್ ಕ್ಯಾಂಡಿಡೇಟ್ ಆಗಬಾರ್ದು ಅಂತ, ಆದ್ರೆ ಎಲ್ಲವನ್ನೂ ಕೂಡ ಕಡೆಗಣಿಸಿ ಲೋಕಲ್ ಲೀಡರ್ಸ್ ಅನ್ನ ಬದಿಗಿಟ್ಟು ಅವ್ರು ಹೇಳಿದ್ದೇ ಆಟ ಅನ್ನೋ ರೀತಿಯಲ್ಲಿ ಪಾರ್ಟಿಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕಾಯ್ತು. ಪರಿಣಾಮ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಂದ ಬಿಜೆಪಿಯಲ್ಲಿ ಸೋಲ್ತು ಅನ್ನುವಂತ ಮಾತನ್ನ BP Harish ಹೇಳಿದ್ದಕ್ಕೆ ಗರಂ ಆದ ವಿಜಯೇಂದ್ರ ನಿಮ್ಮ ಕ್ಷೇತ್ರದಿಂದ ನಮ್ಮ ಕ್ಯಾಂಡಿಡೇಟ್ಗೆ ಎಷ್ಟು ಓಟ್ ಕೊಡಿಸಿದ್ರಿ ಅಂತ ಕೇಳಿದ್ರಂತೆ. ಹೀಗೆ ಈ ಎಲ್ಲ ವಿಚಾರಗಳು ಈಗ ಸದ್ಯಕ್ಕೆ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ದಿನಮಾನಗಳಲ್ಲಿ bjp ಸಮನ್ವಯತೆಯನ್ನ ಸಾಧಿಸಿ ಆಡಳಿತ ಪಕ್ಷವನ್ನ ಯಾವ ರೀತಿ ಕಟ್ಟಿ ಹಾಕುತ್ತೆ ಅನ್ನೋದು ಸದ್ಯಕ್ಕಿನ ಕುತೂಹಲದ ಪ್ರಶ್ನೆಯಾಗಿದೆ ಸ್ಮಿತಾ.
ರೈಟ್, ಧನ್ಯವಾದ ಶ್ರೀಪಾದ್ ಮಾಹಿತಿಗಾಗಿ.